ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ನಮ್ಮ ಕೂಡಲ ಭಾಗದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಿದ್ದರಾಮಣ್ಣನವರ ಪರವಾಗಿ ನಾವೆಲ್ಲ ಕೋಲಾರದಲ್ಲಿ ಜಿಲ್ಲೆಯಲ್ಲಿ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೀವಿ ಆದರೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ ನಮ್ಮ ಕೆ ಎಚ್ ನಾಫ್ ಸಾಹೇಬರು ನಮ್ಮ ಡಿ ಕೆ ಸಾಲು ಮೂಡಲ ಮೂಡಲ ಭಾಗಲಲ್ಲಿ ಮೊದಲಿಗೆ ಅಲ್ಲಿ ಮಾಡಿ ಅಂತ ಹೇಳಿದ್ರು ರಾತ್ರಿ ಒಂಬತ್ತು ಗಂಟೆಯಲ್ಲಿ ನಾನು ನಮ್ಮ ಮಂಜು ನಮ್ಮ ಚಲಪತಿ ನಮ್ಮ ಮಾನಪ್ಪನ ನಮ್ಮ ಸದಾಶಿವಣ್ಣ ನಮ್ಮ ಕೈ ನಮ್ಮ ಚಿನ್ನಪ್ಪನ ನಮ್ಮ ಎಲ್ಲರೂ ರಾತ್ರಿ ಫೋನಲ್ಲಿ ಮಾತಾಡಿ ನಾವು ಪೊಲೀಸ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಡ್ವಿ ಪೊಲೀಸ್ ಅವರು ಅಂತ ಬಿಟ್ಟು ಹದಿನೈದು ದಿನ ಸಮಯ ಕೊಟ್ಟು ನಮಗೆ ನಮ್ಗೆ ಯಾರು ಸಾರ್ವಜನಿಕ ತೊಂದರೆ ಮಾಡಲ್ಲ ಬರೀ ಹದಿನೈದು ನಿಮಿಷ ನಾನು ಮುಗಿಸ್ತೀನಿ ಹೇಳಿ ರಾತ್ರಿ ಡಿಸೈಡ್ ಮಾಡಿ ಸುಮಾರು ನೂರಾರು ಜನ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಕಿಸಾನ್ ಸಿಲ್ ಆಗ್ಬೋದು ಲೂಸ್ ಕಾಂಗ್ರೆಸ್ ಆಗ್ಬೋದು ಎಸ್ ಎಸ್ ಆಗ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಆಗ್ಬೋದು ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಮ್ಮ ಮುಲ್ಬಾಗಲ್ ತಹಸೀಲ್ದಾರ್ ಅವರಿಗೆ ನಾವೊಂದು ಮೆಮೋ ನಮ್ ಕೊಟ್ಟು ಈ ಭ್ರಷ್ಟ ಈ ನೀಚ ಈ ಲೋನರನ್ನ ವಜಾ ಹೇಳಿ ನಾವು ಮಾನ್ಯ ರಾಷ್ಟ್ರಪತಿಗೆ ನಾವು ಕಾರ್ಯಕರ್ತ ಮುಖಾಂತರ ಮನವಿ ಮಾಡಿದ್ವಿ ಯಾಕಂದ್ರೆ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಿಷ್ಠಾವಂತ ಹಿಂದುಳಿದ ವರ್ಗದ ಒಬ್ಬ ನಿಷ್ಠಾವಂತ ಅಂತ ವ್ಯಕ್ತಿ ಇವತ್ತು ಒಳ್ಳೆ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಇವತ್ತು ಬಡವರೇನಾದ್ರೂ ಅನ್ನ ಭಾಗ್ಯ ಆಗ್ಬೋದು ಪ್ರತಿಯೊಂದು ಸುಮಾರು ಹೇಳಕ್ ಹತ್ರ ಇನ್ನೂ ಅರ್ಧ ಗಂಟೆ ಆಗತ್ತೆ ಅಷ್ಟು ಬಾಗಿದ್ರು ಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರು ಇವತ್ತು ಎಷ್ಟೋ ಜನ ಅವ್ರ ರೆಸಲ್ಟ್ ಬದುಕ್ತಾ ಇದ್ದಾರೆ ಅಂತವ್ರ ಮೇಲೆ ಯಾರೋ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೊಟ್ಟಿದ್ದ ದಿನಾನೇ ಅವ್ರ ಮೇಲೆ ಆಕ್ಷನ್ ತಕೊಳ್ಳಕ್ಕೆ ಏನ್ ಅಷ್ಟು ಅರ್ಜೆಂಟ್ ಏನಿತ್ತು ಬೇರೆವ್ರೆಲ್ಲ ಆರು ತಿಂಗಳಾಗಿದೆ ಎಂಟು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ಐದು ವರ್ಷ ಆಗಿದೆ ಅಂತವ್ರಿಗೆಲ್ಲ ನೀವು ಆರ್ಡರ್ ಮಾಡಲಿಲ್ಲ ಇವ್ರ ಮೇಲೆ ಆಗ್ತಾ ಕ್ರಮ ಕೈಗೊಳ್ಳಿ ಅಂತ ಚಿತ್ರರಾಮ ಮೇಲೆ ತಗೊಂಡಪ್ಪ ನಮ್ಮ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರು ಇದ್ದಾರೆ ಇಂಡಿಪೆಂಡೆಂಟ್ ಮೂರು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುಮಾರು ನೂರ್ ನಲ್ವತ್ತು ಶಾಸಕರು ಇರುವಂತ ನಮ್ಮ ಸರ್ಕಾರ ನೀವು ಬೀಳ್ಸಕ್ಕಾಗತ್ತಾ ನಾನು ಬಿಜೆಪಿಯವ್ರಿಗೆ ಮಾತು ಹೇಳ್ತೀನಿ ದಯವಿಟ್ಟು ನಿಮ್ಮಿಂದ ಆದ್ರೆ ಅಧಿಕಾರ ಒಳ್ಳೇದು ಮಾಡಿ ಜನರಿಗೆ ಒಳ್ಳೇದು ಮಾಡ್ತಾರೆ ಕರ್ನಾಟಕ ರಾಜ್ಯಕ್ಕೆ ನೀವು ತೊಂದರೆ ಮಾಡಕ್ಕೆ ಹೋಗ್ಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ನಮ್ಮ ಬಿಜೆಪಿ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ವಿಚೇಂದ್ರ ಅವರ ಶಾಸಕ ಕರ್ಕೊಂಡೋಗಿ ಸಿದ್ದರಾಮಯ್ಯನ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡ್ಬೇಕಾಗಿರೋದು ಎಂ ಎಲ್ ಎಂತ ನೀವು ರಾಜೀನಾಮೆ ಮಾಡ್ಬೇಕು ಯಾಕಂದ್ರೆ ನೀವು ನೀವು ಮಾಡಿರೋ ಕಲೀತಾ ಇದ್ರೆ ಇವತ್ತು ನಮ್ಮ ಕರ್ನಾಟಕ ನಮ್ಮ ರಾಜ್ಯ ಸರ್ಕಾರ ಈಗಿದ್ದಾಗಿರೋದು ದಯವಿಟ್ಟು ನಾನು ಈಗಾಗಲೇ ನಮ್ಗೆಲ್ಲ ನಮ್ಮ ನಾಯಕರು ಮಾತಾಡುತ್ತಾರೆ ನಮ್ಮ ಇಬ್ಬರು ಎಲ್ಲರೂ ಮಾತಾಡ್ತಾರೆ ನಾನು ಎರಡೆರಡು ಮಾತಾಡ್ತೀನಿ ದಯವಿಟ್ಟು ಕಾನೂನು ವಿರುದ್ಧವಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಕ್ರಮ ಕೈಗೊಂಡಿರುವಂತ ನಮ್ಮ ಗವರ್ನರ್ ಅನ್ನು ಕೂಡಲೇ ಕೇಂದ್ರ ಸರ್ಕಾರ ವಜಾ ಮಾಡಬೇಕು ಇಲ್ಲ ಹಿಂಪಡಿಬೇಕು ಅಂತ ಹೇಳಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಾ ಇಲ್ಲಿಗೆ ಬಂದ ಎಲ್ಲ ನನ್ನ ಸಹಕಾರ ಕೊಟ್ಟಿರುವ ಎಲ್ಲ ನಮ್ಮ ನಾಯಕರಿಗೂ ನನ್ನ ನಮ್ಮ ಯುವ ನಾಯಕರಿಗೂ ನಮಸ್ಕಾರ ಹೇಳುತ್ತಾ ನನ್ನ ಮಾತು ನಡೆಸ್ತಾ